ಎಲ್ಲರಿಗೂ ನಮಸ್ತೆ. ರಾಮಾಯಣದ ಮುಂದುವರಿದ ಭಾಗ. ಜಟಾಯುವಿನ ಅಂತ್ಯ ಸಂಸ್ಕಾರ ಮಾಡಿ ಲಂಕಾ ನಗರದ ಕಡೆ ರಾಮ ಲಕ್ಷ್ಮಣವರು ಬರ್ತಾರೆ. ಹಾಗೆ ಮುಂದೆ ಬರ್ತಾ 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 ಅಲ್ಲಿ ಇವರು ರಾಮ ಲಕ್ಷ್ಮಣರು ಮುಂದೆ ಬರ್ತಾರಲ್ಲ, ಪಂಪಾ ಸರೋವರದ ಸಮೀಪ ಕಿಷ್ಕಿಂದೆ ನಗರದಲ್ಲಿ ವಾನರ ರಾಜ್ಯವಿರುತ್ತೆ. ವಾಲಿ, ಸುಗ್ರೀವ ಈ ಅಣ್ಣ ತಮ್ಮಂದಿರ ನಡುವೆ, ರಾಜ್ಯದ ನಡುವೆ ವಿವಾದ ಇರುತ್ತೆ. ವಾಲಿ ಬಹು ಬಲಶಾಲಿಯವರು. ಎಷ್ಟು ಬಲಶಾಲಿ ಅಂದರೆ ಒಂದು ದಿನ ರಾವಣನನ್ನೇ ಹಿಡಿದು ತಂದು ತನ್ನ ಮಗನ ತೊಟ್ಟಲಿಗೆ ಕಟ್ಟಾಕಿದ್ದ ಅವನು ವಾಲಿ. ವಾಲಿ ಸುಗ್ರೀವನ ರಾಜ್ಯವನ್ನು ಅನ್ಯಾಯದಿಂದ ಕಿತ್ಕೊಂಡಿರ್ತಾನೆ ವಾಲಿ. ಸುಗ್ರೀವ ನ್ಯಾಯವಂತನಾಗಿರ್ತಾನೆ, ಸಜ್ಜನಾಗಿರ್ತಾನೆ. ಅವನ ಮಿತ್ರ ನಳ, ನೀಲ ಮತ್ತು ಹನುಮಂತ ಮುಂತಾದವರು ಅವನ ಒಟ್ಟಿಗೆ ಇರ್ತಿದ್ರು. ಹನುಮ ವಾನರಲ್ಲೇ ಬಲಶಾಲಿ, ಶಕ್ತಿಶಾಲಿ, ಬುದ್ಧಿಶಾಲಿಯಾಗಿರ್ತಾರೆ. ಹನುಮ ಶಕ್ತಿಯ ದೇವತೆಯಾಗಿರ್ತಾನೆ. ಹನುಮ ಮಾರುತಿಯ ಪುತ್ರನಾಗಿರ ಆಗಿದ್ದರಿಂದ ಮಾರುತಿ ಅಂತ ಹೆಸರಿತ್ತು. ಅವನ ತಾಯಿಯ ಹೆಸರು ಅಂಜನೇಯ ಅಂತ. ಮೊದಲು ಅವಳು ಸ್ವರ್ಗದ ದೇವತೆಯಾಗಿರ್ತಾಳೆ. ಋಷಿಯ ಶಾಪದ ಕಾರಣ ಅವಳ ಜನ್ಮ ವಾನರ ರೂಪದಲ್ಲಿ ಆಗಿರುತ್ತೆ. ಅಯೋಧ್ಯ ರಾಜ ದಶರಥ ಪುತ್ರ ಪ್ರಾಪ್ತಿಯಾಗಿ ಯಜ್ಞ ಮಾಡ್ತಾ ಇರುವಾಗ ಯಜ್ಞ ಸಂಪನ್ಮೂಲ ಆಗುವ ಹೊತ್ತಿಗೆ, ಪ್ರಸಾದ ನೀಡೋ ಹೊತ್ತಿಗೆ ಆ ಪ್ರಸಾದ ರಾಜನು ತನ್ನ ರಾಣಿಗೆ ನೀಡ್ತಾರೆ. ಯಾರು? ದಶರಥ ಅವರು ಪ್ರಸಾದ ರಾಣಿಗೆ ನೀಡ್ತಾರೆ. ಇದರಲ್ಲಿಯ ಸ್ವಲ್ಪ ಪ್ರಸಾದ ಗರುಡ ಪಕ್ಷಿ ಹಾರಿಸ್ಕೊಂಡು ಹೋಗುತ್ತೆ. ಸ್ವಲ್ಪ ಪ್ರಸಾದವನ್ನು ಹಾರಿಸ್ಕೊಂಡು ಹೋಗುತ್ತೆ. ಆಕಾಶದಲ್ಲಿ ಹಾರ್ತಾ ಹಾರ್ತಾ ವೃಷಮುಖ ಪರ್ವತದಲ್ಲಿ ಅಲ್ಲಿಂದ ಹೋಗ್ತಾ ಇತ್ತು. ಅಲ್ಲಿ ಆಂಜನೇಯ ಪುತ್ರ ಪುತ್ರ ಪ್ರಾಪ್ತಿಗಾಗಿ ಅಲ್ಲಿ ತಪಸ್ ಮಾಡ್ತಾ ಇರ್ತಾಳೆ. ಅಲ್ಲಿಂದ ಆ ಪ್ರಸಾದ ಅಂಜನಿ ಕೈಗೆ ಬೀಳುತ್ತೆ. ಗರುಡ ಹೋಗ್ತಾ ಇರುತ್ತಿಲ್ಲ, ಅಲ್ಲಿ ಹೋಗುವಾಗ ಅಂಜನಿಯ ಕೈಯಲ್ಲಿ ಬೀಳುತ್ತೆ. ಆ ಪ್ರಸಾದವನ್ನು ತಿಂತಾಳೆ ಅಂಜನಿ. ಸ್ವಲ್ಪ ದಿನದ ನಂತರ ಅಂಜನಿಗೆ ಪುತ್ರ ಪ್ರಾಪ್ತಿಯಾಗುತ್ತೆ. ಅವನೇ ಈ ಹನುಮ. ಸೂರ್ಯ ಉದಯಿಸುವ ಹೊತ್ತಿನಲ್ಲಿ ಹನುಮ ಅದನ್ನು ನೋಡಿ ಯೋಚಿಸ್ತಾನೆ, ಇದು ಕೆಂಪು ಕೆಂಪಾಗಿದೆ ಅಲ್ಲ, ಇದು ಯಾವುದೋ ಹಣ್ಣಿರಬೇಕು, ಫಲ ಇರಬೇಕು ಅಂತ ಅಂದ್ಕೊಂಡು ಈ ಹನುಮ ಅದನ್ನು ಹಣ್ಣಂತ ತಿಳ್ಕೊಂಡು ಅದನ್ನು ಹಿಡಿಯೋದಕ್ಕೆ ಹಾರಿ ಸೂರ್ಯನೇ ನುಂಗ್ಬಿಡ್ತಾನೆ. ಇಂದ್ರ ಹೆದರ್ಕೊಂಡು ಬಿಡ್ತಾನೆ. ಆವಾಗ ಇಂದ್ರ ತನ್ನ ಆಯುಧವನ್ನು ಎಸೆದು ಬಿಡ್ತಾನೆ. ನೇರವಾಗಿ ಅದು ಹನುಮನ ಬಾಯಿಗೆ ಬಿದ್ದುಬಿಡುತ್ತೆ, ಇಂದ್ರ ಎಸೆದು ಇರೋ ಆಯುಧ. ಅದರಿಂದ ಹನುಮನ ಪ್ರಜ್ಞೆ ತಪ್ಪೋಗುತ್ತೆ. ಇದರಿಂದ ವಾಯು ಕೋಪಗೊಳ್ತಾನೆ. ಎಲ್ಲ ದೇವ ದೇವತೆಗಳನ್ನು ಕೂಡಿ ವಾಯುವನ್ನು ಶಾಂತ ಮಾಡ್ತಾರೆ. ನಂತರ ದೇವತೆಗಳು ಹನುಮನಿಗೆ ಅನೇಕ ವರವನ್ನು ನೀಡ್ತಾರೆ. ಇದರಿಂದ ಹನುಮ ಬಹಳಷ್ಟು ಬಲಶಾಲಿಯಾಗಿರ್ತಾನೆ, ಬುದ್ಧಿಶಾಲಿಯಾಗಿರ್ತಾನೆ. ಮುಂದೆ ಸುಗ್ರೀವನ ಸೇನಾಪತಿಯಾಗಿರ್ತಾರೆ ಹನುಮಂತ. ರಾಮ ಲಕ್ಷ್ಮಣ ಸೀತೆ ಹುಡುಕುತ್ತಾ ಸೀತೆಯನ್ನು ಹುಡುಕುತ್ತಾ ಅಲ್ಲಿಗೆ ಪರ್ವತದಲ್ಲಿ ಬರ್ತಾರೆ. ಹನುಮಂತ ವಿಚಾರಿಸ್ತಾರೆ. ರಾಮ ಅವನಿಗೆ ಎಲ್ಲ ಸತ್ಯ ಸಂಗತಿಯನ್ನು ಹೇಳ್ತಾರೆ. ಆಗ ಹನುಮನಿಗೆ ರಾಮ ಹೇಳಿದ್ದನ್ನೆಲ್ಲ ಕೇಳಿಸ್ಕೊಂಡು ಹನುಮಂತ ಸುಗ್ರೀವನ ಮಿತ್ರತ್ವವನ್ನು ಮಾಡಿಸ್ತಾನೆ ರಾಮನಿಗೆ.
ವಾನರನ್ನು ಸಾಯಿಸಿ ಕಿಷ್ಕಿಂಧೆಯನ್ನು ಹಿಂತಿರುಗಿಸಿಕೊಡುವುದಕ್ಕೆ ಆ ಸುಗ್ರೀವ ರಾಮನ ಜೊತೆ ಮಾತು ಕತೆ ಮಾಡ್ಕೊಳ್ತಾನೆ. ಇದನ್ನು ನಿರ್ಧಾರ ಮಾಡಿಕೊಂಡು ಎಲ್ಲರೂ ಸಂತೋಷ ಪಡ್ತಾರೆ. ನಿರ್ಧಾರದ ನಂತರ ಸುಗ್ರೀವ ವಾಲಿಯನ್ನು ಯುದ್ಧಕ್ಕೆ ಆಹ್ವಾನಿಸುತ್ತಾನೆ. ಯುದ್ಧದಲ್ಲಿ ರಾಮ ಸುಗ್ರೀವನಿಗೆ ಸಹಾಯ ಮಾಡಿ ವಾಲಿಯನ್ನು ಕೊಲ್ ಕೊಲ್ತಾನೆ. ಕಿಷ್ಕಿಂಧೆಯನ್ನು ಪುನಃ ದೊರಕಿಸಿಕೊಡ್ತಾನೆ. ಸೀತೆಯನ್ನು ಹುಡುಕೋ ಜವಾಬ್ದಾರಿ ನಂತರ ಹನುಮಂತನಿಗೆ ಬರುತ್ತೆ. ದಾರಿಯಲ್ಲಿ ಬಹುದೊಡ್ಡ ಸಮುದ್ರ ಸಿಗುತ್ತೆ. ಅದನ್ನು ದಾಟಿ ಹೋಗಲು ಹನುಮಂತನು ವಿರಾಟ ರೂಪವನ್ನು ತಾಳ್ತಾನೆ. ನಂತರ ಯಾವುದೇ ಲೆಕ್ಕ ಮಾಡದೆ ಅವನು ನೇರವಾಗಿ ಲಂಕಾ ನಗರವನ್ನು ತಲುಪ್ತಾನೆ ಹನುಮಂತ. ಅಲ್ಲಿ ಸೀತೆಯನ್ನು ಹುಡುಕೋದಕ್ಕೆ ಶುರು ಮಾಡ್ತಾನೆ ಹನುಮಂತ. ನಗರದಲ್ಲಿ ಸೂಕ್ಷ್ಮ ಅಂದರೆ ಚಿಕ್ಕದಾಗಿ ರೂಪ ತಾಳ್ಕೊಂಡು ಅಲ್ಲಿ ಹುಡುಕೋದಕ್ಕೆ ಶುರು ಮಾಡ್ತಾನೆ. ಅಲ್ಲಿ ಸುಂದರವಾದ ಒಂದು ಸ್ತ್ರೀ ಮಲ್ಕೊಂಡಿರ್ತಾಳೆ, ಬಹು ಸುಂದರಿ. ಹನುಮಂತ ಯೋಚನೆ ಮಾಡ್ತಾನೆ, ಇದು ಸೀತೆ ಆಗಿರ್ಬೇಕಾ, ಆಗಿರ್ಬೋದಾ? ಅವಳನ್ನು ನೋಡಿ ಹನುಮಂತನಿಗೆ ಆನಂದ ಆಗ್ಬಿಡುತ್ತೆ. ಹನುಮಂತ ಅಲ್ಲೇ ಕುಣಿಯೋದಕ್ಕೆ ಶುರು ಮಾಡಿಬಿಡ್ತಾನೆ. ತನ್ನ ಬಾಲವನ್ನು ಎತ್ತಿ ಚಿಕ್ಕ ಹುಡುಗರ ಥರ ಆಡೋದಕ್ಕೆ ಶುರು ಮಾಡ್ತಾನೆ. ಸ್ವಲ್ಪ ಸಮಯದ ನಂತರ ಯೋಚನೆ ಮಾಡ್ತಾರೆ ಹನುಮಂತ, ಅರೆ ಈ ಸೀತೆ ಹೀಗಿರ್ಬೋದಾ, ವನವಾಸದಲ್ಲಿರೋರು ರಾಮನನ್ನು ಬಿಟ್ಟು ರಾವಣನ ಅರಮನೆಯಲ್ಲಿ ಈ ಥರ ಮಲಗಿರೋಕೆ ಸಾಧ್ಯನಾ ಅಂತ, ಈ ಥರ ಅಲಂಕಾರ ಮಾಡಿರ್ಬೋದೇ, ಛ ಛ ಛ ಇದು ಸೀತೆ ಅಲ್ಲ ಅಂತ, ಸೀತೆ ಅಲ್ಲ ರಾವಣನ ಹೆಂಡತಿ ಮಂಡೋದರಿ ಆಗಿರ್ಬೋದು ಅಂತ ಅಂದ್ಕೊಂಡು ಅಲ್ಲಿಂದ ಬರ್ತಾರೆ. ಹನುಮಂತ ಹುಡುಕುವುದಕ್ಕೆ ಬರ್ತಾರೆ, ಅಶೋಕವನಕ್ಕೆ ಬರ್ತಾರೆ. ಅಲ್ಲಿ ವೃಕ್ಷದ ಕೆಳಗೆ, ಮರದ ಕೆಳಗೆ ದುಃಖಿಸುತ್ತಾ ಸ್ತ್ರೀ ಕಾಣುತ್ತಾಳೆ. ಯಾರಿಗೆ? ಹನುಮನಿಗೆ. ಕಂಡಾಗ ಹನುಮಂತ ಮರದ ಮೇಲೆ ಹತ್ತಾರೆ. ಮೇಲಿಂದ ಆ ಸ್ತ್ರೀಯ ಮುಂದೆ ಶ್ರೀರಾಮನ ಉಂಗುರವನ್ನು ಬಿಡ್ತಾನೆ. ಮರದ ಮೇಲೆ ಹತ್ತಿ ಶ್ರೀರಾಮ ಕೊಟ್ಟಿರೋ ಉಂಗುರವನ್ನು ಬಿಡ್ತಾನೆ ಅಶೋಕವನದಲ್ಲಿ. ಆ ಉಂಗುರವನ್ನು ನೋಡಿ ಸೀತೆಗೆ ಖುಷಿ, ಸಂತೋಷ ಆಗುತ್ತೆ, ಆನಂದ ಆಗುತ್ತೆ. ಅರೆ, ಈ ಉಂಗುರ ಇಲ್ಲಿಗೆ ಯಾಕೆ ಬಂತು? ಇದು ರಾಮ, ನಮ್ಮ ರಾಮ ಕುಶಲವಾಗಿರ್ತಾರಲ್ಲ, ಆರೋಗ್ಯವಾಗಿರ್ತಾರಲ್ಲ ಅಂತ ಆ ಉಂಗುರವನ್ನು ನೋಡ್ತಾ ಇರ್ತಾರೆ. ಹನುಮಂತ ನಿಧಾನವಾಗಿ ಮರವನ್ನು ಇಳಿತಾನೆ, ಕೈ ಜೋಡಿಸಿ ಹೇಳ್ತಾನೆ, ಮಾತೆ, ನಾನು ರಾಮನ ಸೇವಕ ಹನುಮಂತ, ಪ್ರಭು ಆರಾಮಾಗಿದ್ದಾರೆ, ನಾವು ಬೇಗ ಬಂದು ದುಷ್ಟ ರಾವಣವನ್ನು ವಧಿಸಿ ನಿಮ್ಮನ್ನು ಮುಕ್ತವಾಗಿಸ್ತೇವೆ, ನಿಮ್ಮನ್ನು ಮುಕ್ತವಾಗಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾರೆ. ಸೀತೆ ಹೇಳ್ತಾರೆ, ಹನುಮಂತ ನೀವು ತುಂಬ ದಣಿದಿದ್ದೀರಿ ಅಂತ ಹೇಳ್ತಾರೆ. ಮಾತೆ, ನಾ ದಣಿಯಲಿಲ್ಲ, ಆದರೆ ನಿಮ್ಮನ್ನು ಹುಡ್ಕೋದಕ್ಕೆ ನಾನು ತುಂಬ ಶ್ರಮಪಟ್ಟೆ ಅಂತ ಹೇಳ್ತಾರೆ ಹನುಮಂತ. ನನಗೆ ಹಸಿವಾಗಿದೆ ಅಂತ ಹೇಳ್ತಾರೆ. ನಾನು ಈ ಅಶೋಕವನದ ಫಲ ತಿಂದರೆ ನಡಿಬಹುದಲ್ಲವೇ ಅಂತ ಹೇಳ್ತಾರೆ. ಹಾಂ, ತಿನ್ನು ಅಂತ ಹೇಳ್ತಾರೆ. ಆದರೆ ಒಂದು ನೆನಪಿಡು, ಕೇವಲ ಬಿದ್ದಿರುವಂತಹ ಫಲವನ್ನು ಮಾತ್ರ ತಿನ್ನಬೇಕು ಅಂತ ಹೇಳ್ತಾರೆ. ಮ ಫಲವನ್ನು ಕಿತ್ಕೋಬಾರ್ದು, ಹಣ್ಣನ್ನು ಮರದಿಂದ ಕಿತ್ಕೋಬಾರ್ದು ಅಂತ ಹೇಳಿರ್ತಾರೆ. ಆವಾಗ ಹನುಮಂತ ಆ ವನದಲ್ಲಿರುವಂತಹ ಎಲ್ಲ ಮರಗಳನ್ನು ಅಲ್ಲಾಡಿಸೋದಕ್ಕೆ ಶುರು ಮಾಡ್ತಾರೆ. ಯಾಕಂದರೆ ಸೀತೆ ಹೇಳಿರ್ತಾರೆ, ಯಾಕಂದರೆ ಅಲ್ಲಿಂದ ಕಿತ್ಕೋಬಾರ್ದು ಅಂತ. ಎಲ್ಲ ಮರವನ್ನು ಅಲ್ಲಾಡಿಸಿ ಎಲ್ಲ ಬೀಳುತ್ತೆ. ಆವಾಗ ಬಿದ್ದಾಗ ಅದನ್ನು ಹನುಮಂತ ತಿಂತಾರೆ. ಅಲ್ಲಿಂದ ಸಂಪೂರ್ಣ ಅಶೋಕವನ ಎಲ್ಲ ಧ್ವಂಸ ಆಗಿಬಿಡುತ್ತೆ. ಈ ಸುದ್ದಿ ರಾವಣನಿಗೆ ತಲುಪಿಬಿಡುತ್ತೆ. ರಾವಣ ಕೋಪ ಮಾಡ್ಕೊಳ್ತಾನೆ, ಕೆಂಪಾಗಿ ಕಣ್ಣು ಕೆಂಪಾಗಿ ಮಾಡ್ಕೊಳ್ತಾನೆ. ಹೋಗಿ ಎಲ್ಲರೂ ಹೋಗಿ ಆ ಮಂಗನನ್ನು ಹಿಡ್ಕೊಂಡು ನನ್ನ ಮುಂದೆ ಕರ್ಕೊಂಡು ಬನ್ನಿ ಅಂತ ಹೇಳಿ ಸೇವಕರಿಗೆ ಹೇಳ್ತಾನೆ ರಾವಣ. ನಂತರ ಮೊದಲು ನೂರು ಜನ ಹೋಗ್ತಾರೆ, ಮ ನಂತರ ಎರಡು ನೂರು ಜನ ಹೋಗ್ತಾರೆ, ಐದುನೂರು ಜನ ಹೋಗ್ತಾರೆ. ಹೀಗೆ ಹೋಗ್ತಾ ಹೋಗ್ತಾ ಸಾವಿರಾರು ಜನ ಹೋಗ್ತಾರೆ ಸೈನಿಕರು ಹನುಮಂತನ ಹಿಡಿಯೋದಕ್ಕೆ. ಆದರೆ ಏನೂ ಆಗಲಿಲ್ಲ, ಹನುಮನ್ ಹನುಮಂತನನ್ನು ಹಿಡಿಯೋದಕ್ಕೂ ಆಗಲಿಲ್ಲ. ನಂತರ ರಾವಣನ ಪುತ್ರ ಅಕ್ಷಯ ಮತ್ತು ಸಾವಿರ ಸೈನಿಕರನ್ನು ಬಂದರು, ಅವರನ್ನು ಕೊಂದಾಕ್ದ. ಭಯಂಕರ ಯುದ್ಧ ಆಗುತ್ತೆ. ಇದರ ಪರಾಕ್ರಮವನ್ನು ನೋಡಿ, ಹನುಮಂತ ಪುನಃ ಪರಾಕ್ರಮ ನೋಡಿ ರಾವಣ ಹೆದರ್ಕೊಳ್ತಾನೆ. ನಂತರ ಶಕ್ತಿಶಾಲಿ ಮಗ ಇಂದ್ರಜಿತ ಹನುಮಂತನನ್ನು ಬಂಧಿಸಿಬಿಡ್ತಾನೆ. ರಾವಣನ ಎದುರುಗಡೆ ಕರ್ಕೊಂಡು ಬರ್ತಾನೆ ಹನುಮಂತನ. ರಾವಣ ಹೇಳ್ತಾನೆ, ಇವನ ಬಾಲಕ್ಕೆ ಬಟ್ಟೆ ಬಟ್ಟೆ ಸುತ್ತಿ ಬೆಂಕಿ ಹಚ್ಚಿ ಅಂತ ಹೇಳ್ತಾರೆ. ತುಂಬ ಬಟ್ಟೆಗಳನ್ನು ತೆಗೆದುಕೊಂಡು ಬರ್ತಾರೆ. ಆ ಹನುಮಂತನ ಬಾಲಕ್ಕೆ ಸುತ್ತಾ ಇರ್ತಾರೆ. ಹನುಮಂತನ ಬಾಲ ಸುತ್ತುತ್ತಾ ಸುತ್ತುತ್ತಾ ಇದ್ದಾಗಲೇ ಒಂದು ಕೈಯಷ್ಟು ದೊಡ್ಡ ಆಗುತ್ತೆ. ಮತ್ತೆ ಸುತ್ತ ಸುತ್ತಾ ಇರ್ತಾರೆ, ಮತ್ತೆ ಎರಡು ಕೈಯಷ್ಟು ದೊಡ್ಡ ಆಗ್ತಾ ಹೋಗುತ್ತೆ ಹನುಮಂತನ. ನಂತರ ರಾವಣನ ಲಂಕೆ ಇರುತ್ತಲ್ಲ, ಅಲ್ಲಿರುವಂತಹ ಎಲ್ಲ ಬಟ್ಟೆಗಳನ್ನು ತೆಗೆದುಕೊಂಡು ಬರ್ತಾರೆ. ಸುತ್ತ ಸುತ್ತ ಇರ್ತಾರೆ. ಒಂದು ಕೈ, ಎರಡು ಕೈ, ಮೂರು ಕೈ ಇದೇ ಥರ ಉದ್ದಾಗ್ತಾ ಹೋಗುತ್ತೆ. ಆ ಹನುಮಂತನ ಬಾಲ ಉದ್ದಾಗ್ತಾ ಹೋಗುತ್ತೆ. ಆದರೆ ಹನುಮಂತನ ಬಾಲ ದೊಡ್ಡಾಗ್ತಾನೇ ಹೋಗುತ್ತೆ. ಕಡೆಗೆ ಹನುಮಂತನ ಮೇಲೆ ಹನುಮಂತನಿಗೆ ದಯೆ ಬರುತ್ತೆ ಅವ್ರ ಮೇಲೆ. ಬಾಲ ಉದ್ದ ಮಾಡೋದು ನಿಲ್ಲಿಸ್ತಾರೆ ಹನುಮಂತರು. ಬಾಲವನ್ನು ಉರಿಸಲು ಲಂಕೆಯ ಎಲ್ಲ ಎಣ್ಣೆಯನ್ನು ತರ್ತಾರೆ. ಎಣ್ಣೆ ಹಾಕ್ತಾರೆ, ತುಪ್ಪ ಹಾಕ್ತಾರೆ. ಬಾಲಕ್ಕೆ ಬೆಂಕಿ ಹತ್ತೋದಿಲ್ಲ. ಸೈನಿಕರೆಲ್ಲ ಸೋತೋಗ್ಬಿಡ್ತಾರೆ, ಬೆಂಕಿ ಹಚ್ಚೋಕ್ಕಾಗಲ್ಲ ಬಾಲಕ್ಕೆ. ಆವಾಗ ರಾವಣ ಏನು ಮಾಡ್ತಾನೆ, ಬರ್ತಾನೆ ಹನುಮಂತನ ಹತ್ರ ಬಂದು ಆ ಬಾಲನ ಹಿಡ್ಕೊಂಡು ಊದೋಕೆ ಶುರು ಮಾಡ್ತಾನೆ. ಸ್ವತಃ ಅವನೇ ಬಂದು ಬಾಲದ ಬೆಂಕಿಯನ್ನು ಊದೋಕೆ ಶುರು ಮಾಡ್ತಾನೆ. ಉಫ್ ಉಫ್ ಅಂತ ಊದೋಕೆ ಶುರು ಮಾಡ್ತಾನೆ. ಮುಂದೆ ಬಂದು ಜೋರಾಗಿ ಉಫ್ ಅಂತ ಊದ್ತಾನೆ. ಒಂದೇ ಸರಿ ಧಗ್ ಅಂತ ಹತ್ಕೊಂಡು ಬಿಡುತ್ತೆ. ರಾವ್ ಒಂದೇ ಸರಿ ಹತ್ತದ ತಕ್ಷಣ ಬೆಂಕಿ ರಾವಣನ ಮೀಸೆನೇ ಸುಟ್ಟೋಗ್ಬಿಡುತ್ತೆ. ಆ ಹನುಮಂತನಿಗೆ ಬಾಲ ಬೆಂಕಿ ಹತ್ತುತ್ತೆ, ಒಮ್ಮೆಲೆ ಹಾರ ಬಿಡ್ತಾರೆ ಹನುಮಂತ. ಒಂದು ಮಹಡಿಯಿಂದ ಮತ್ತೊಂದು ಮಹಡಿಗೆ, ಮತ್ತೊಂದು ಮಹಡಿಯಿಂದ ಮ ಇನ್ನೊಂದು ಮಹಡಿಗೆ, ಒಂದು ಮಹಡಿ, ಎರಡು ಮಹಡಿ, ಮೂರು ಮಹಡಿ ಹೀಗೆ ಹಾರ್ತಾ ಹೋಗುತ್ತಾರೆ, ಹಾರ್ತಾ ಇರ್ತಾರೆ. ಎಲ್ಲ ಕಡೆ ಬೆಂಕಿ ಹತ್ಕೊಂಡು ಬಿಡುತ್ತೆ, ಎಲ್ಲ ಹಾಹಾಕಾರ ಆಗ್ಬಿಡುತ್ತೆ. ಅಲ್ಲಿ ಸರ್ವ ಪ್ರಜೆಗಳು ರಾಮ ರಾವಣನಿಗೆ ಬೈತಾರೆ, ರಾವಣನಿಗೆ ಯಾಕಪ್ಪ ಬೆಂಕಿ ಹಚ್ಬಿಟ್ಟ ಇವಂತ. ನಂತರ ಅವನು ಸಮುದ್ರದ ಹತ್ರ ಬಂದು ಬಾಲವನ್ನು ನಂದಿಸ್ಕೊಂಡು ಶ್ರೀರಾಮನ ಹತ್ರ ಬರ್ತಾರೆ ಹನುಮಂತ.
ಹನುಮಂತ ಬಂದು ರಾಮನಿಗೆ ಎಲ್ಲ ವಿಷಯಗಳನ್ನು ಹೇಳ್ತಾರೆ. ಸೀತೆಯನ್ನು ಕಂಡು ಹಿಡಿದಿದ್ದಕ್ಕೆ ರಾಮ ಶೌರ್ಯ ಪರಾಕ್ರಮವನ್ನು ಕೊಂಡಾಡ್ತಾರೆ ಹನುಮಂತದ್ದು. ನಂತರ ರಾಮ, ಲಕ್ಷ್ಮಣ, ಸುಗ್ರೀವ, ಹನುಮಂತ ಎಲ್ಲ ಸೈನ್ಯವು ಲಂಕೆಯ ಕಡೆಗೆ ಹೋಗೋದಕ್ಕೆ ಶುರು ಮಾಡ್ತಾರೆ. ಹನುಮಂತ ಬಂದು ಹೇಳ್ತಾರೆ ರಾಮನಿಗೆ, ಈ ಥರ ಸೀತೆ ಆರೋಗ್ಯವಾಗಿದ್ದರೆ ಆ ಅಶೋಕವನದಲ್ಲಿ ಅಂತ ಹೇಳ್ತಾರೆ. ರಾ ಇವರೆಲ್ಲ ಹೋಗೋ ಶುರು ಮಾಡ್ತಾರೆ. ಯಾರು? ರಾಮ, ಲಕ್ಷ್ಮಣ, ಸುಗ್ರೀವ, ಹನುಮಂತ ಮತ್ತು ಅವರ ಸೈನ್ಯ.